ನಾವು ಹಾವೇರಿಯರು, ಬೆಟ್ಟಪ್ಪ ಕುಳೇನೂರು ಅಂತ ನನ್ನ ಹೆಸರು. ಇಲ್ಲಿ ಇದಕ್ಕೆ ಯಾವೂರಿದು ಬೆಂಗಳೂರಿಗೆ ಬಂಡಿ ಸ್ಪರ್ಧಾ ನೋಡಕ್ಕೆ ಬಂದಿದ್ವಿ. ಅವಾಗ ಎಲ್ಲ ಮೊಮ್ಮಕ್ಕಳು ಅವರು ಜನರು ಸೇರಿ ಹಳ್ಳಾಕಾರ ಅಂದ್ರೆ ಏನಪ್ಪ ಅಂತ ಅವ್ರನ್ನ ಕೇಳಿದೆ, ನಮ್ಗೆ ಗೊತ್ತಿಲ್ಲ ಅಂದರು. ಈಗ ಒಂದು 40 ವರ್ಷದಿಂದ ಒಬ್ಬರು ಈ ಬೆಂಗಳೂರು ಸುತ್ತನಾರ ಎತ್ತು ಮಾರಕ್ಕೆ ಬಂದಿದ್ರು ಹಾವೇರಿ ಸಂತಿಗೆ. ಹಳ್ಳಾಕಾರ ಅಂದ್ರೆ ಏನು ರೀ ಅಂತ ನಾ ಅವ್ರನ್ನ ಪ್ರಶ್ನೆ ಮಾಡಿದ್ದೆ. ಅವಾಗ ಅವರು ಇಲ್ಲಿ ಉತ್ತರ ಹೇಳಿದರು, ಹಳ್ಳಾಕಾರ ಅಂದ್ರೆ ಅದೊಂದು ವಂಶ ಜಾತಿ. ಒಂದಾನೊಂದು ಕಾಲದಾಗ 500-600 ವರ್ಷದಿಂದ ಅಡವ್ಯಾಗ ಒಂದು ಆಕಳ ಹೀಟಿಗೆ ಬಂದಿರ್ತೈತಿ. ಅದಕ್ಕೆ ಯಾವ ಹೋರಿ ಸಿಕ್ಕಿರೋದಿಲ್ಲ, ಅಡವಿ ಹೋರಿ. ಅವಾಗ ಸಾರಂಗ್ ಕ್ರಾಸ್ ಆಕತ್ತ ಅದಕ್ಕೆ, ಎದಕ್ಕೆ ಆ ಆಕಳಿಗೆ. ಅವಾಗ ಒಂದು ಚಿಗರಿ ಥರ ಒಂದು ಹೋರಿ ಹುಡ್ತೈತಿ. ಹಿಂದೆ ಮುಂದೆ ಯಾರು ಹೋಗಂಗಿಲ್ಲ, ಒಮ್ಮೆ ಹೊಡೆದ್ರೆ 8 ದಿವ್ಸ ಬಾಸಾಳ ಹೋಗಲ್ಲ. ಹಂಗೆ ಕೋಡ ಹೆಸರು ಕಾಯಿ ಇದ್ದಂಗೆ ಹಿರಿಕಾಯಿ ಇದ್ದಂಗೆ ಅಷ್ಟು ಚಂದ ಉದ್ದ ಇರ್ತೈತಿ. ಹಿಂದೆ ಮುಂದೆ ಯಾರು ಹೋಗಂಗಿಲ್ಲ, ಎಲ್ಲ ಕಡೆ ಅದ್ರ ಲಕ್ಷ್ಯ. ಅವಾಗಿನ ಕಾಲದಾಗ ಹಿರಿಯರು ಹಳ್ಳಾಕಾರ ಅಂತ ಅದನ್ನು ಪರಿವರ್ತನೆ ಮಾಡಿದರು. ಇದಕ್ಕಿಂತನೂ 100ಕ್ಕೆ 100 ನಾ ಹಳ್ಳಾಕಾರ ಕಂಡು ಹಿಡಿಬೇಕಂದ್ರೆ ಅತಿ ಪ್ಯೂರಿಟಿ ಇದ್ದಂಥ ಹೋರಿನ ಪೂರ್ವ ದಿಕ್ಕಿಗೆ ನಿಲ್ಲಿಸ್ಬೇಕು. ಅಡ್ಡ ಸೂರ್ಯ ಒಂದು 10 ಫೂಟ್ 5 ಫೂಟ್ ಬಂದಿರ್ಬೇಕು. ಇಲ್ಲಿ ನಿಂತ್ಕೊಂಡು ನೀರು ಉಗ್ಗಿದ್ರೆ ಪ್ರತಿಕ್ರಿಯೆ ಆಕತಿ ಕಿರಣ ಕಾಮನ್ ಬಿಲ್. ಆದ 100ಕ್ಕೆ 100 ಹಳ್ಳ್ಯಾಕಾರ ಬೇಕಾದ್ರೆ ಯಾರು ಬಂದು ಕೇಳೋಣ. ಹಂಗೆ ಒಟ್ಟು ಹಳ್ಳಾಕಾರ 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 ಅಂತ ಏನು ಹಳ್ಳ್ಯಾಕಾರ ಅಂದ್ರೆ ಬೇಕಲ್ಲ ಅದಕ್ಕೆ. ಇಷ್ಟು ನನಗೆ ಗೊತ್ತಿದ್ದನ್ನು ನಾ ಹೇಳ್ತೇನೆ.
ಹೇಳಿ ನೀವು ಈಗಿನ ಪೀಳಿಗೆಗೆ ನಿಮ್ಮಂಥ ಅನುಭವ ಇರೋರು ಎಲ್ಲ ಹೇಳಿ.
ಹಾಂ, ನಮ್ಮ ಅನುಭವ ಆಗಲಿ, ತಿಳುವಳಿಕೆ ಇರಲಿ, ಯಾವ ಬುಕ್ನಾಗ ಯಾರು ಬರ್ದಿಲ್ಲ ಇದನ್ನ ಅನುಭವನ ಮಾತ್ರ ನಮಗೆ ಹೇಳಿದ್ರೆ ನಾನು ನಿಮ್ಗೆ ಎಲ್ಲರಿಗೂ ತಿಳಿಸಿ ಹೇಳಾಕತ್ತೀನಿ.
ಇದು ಎಲ್ಲಿ ಮೂಲ ಅಂದರೆ ಸೌತ್ ಕರ್ನಾಟಕದಲ್ಲಿ ಎಲ್ಲಿ?
ಇಲ್ಲೇ ಕರ್ನಾಟಕದಾಗ ಅಡವ್ಯಾಗ ಹುಟ್ಟಿದಂಥದ್ದು ಇದು. ಮುಂದೆ ಹಂಗೆ ಪರಿವರ್ತನೆ ಹಾಕ್ಯಂತ ಹಾಕ್ಯಂತ ಬಂತು. ಮಹಾರಾಜರು ಸಾಕಿದ್ದು ಅಮೃತ ಮಹಲ್, ಇದನ್ನು ರೈತರು ಸಾಕ್ಯಂತ ಬಂದರು. ಚಿಗರಿ ಚರ್ಮ ಇರೋದು, ಹಳಾಕರ್ ಚರ್ಮ ಇರೋದು ಒಂದೇ. ಆಮೇಲೆ ಕೊಟ್ಟಿಗ್ಯಾಗ ಕಟ್ಟಿದ್ರೆ ಉಚ್ಚಿ ಮೇಲೆ ಮಕ್ಕಳಲ್ಲ, ಸಗಣಿ ಮೇಲೆ ಮಕ್ಕಳಲ್ಲ, ಇದು ಪ್ರೈವೇಟ ಮಕ್ಕಂತೈತಿ ಹಿಂಗೆ ಸರ್. ಉಳಿದು ಎಲ್ಲವೂ ಅದ್ರ ಮೇಲೆ ಮಕ್ಕಂತಾವೆ.
ಅಷ್ಟು ಬುದ್ಧಿ ಇದಕ್ಕೆ.
ಹಳ್ಳಾಕರ ಇಟ್ಟಿದ್ದು ಅದಕ್ಕೆ ಅದನ್ನು.
ಇದು ಮನ್ಸು ಜೊತೆ ಹೇಗೆ ಹೊಂದ್ಕೊಳ್ಳುತ್ತೆ ಇದು?
ಹಾಂ
ಮನುಷ್ಯರ ಜೊತೆ ಹೊಂದ್ಕೊಳೋದು.
ಹಾಂ, ಮನುಷ್ಯನ ಕೂಡ ಹೊಂದ್ಕೊಂತೈತಿ.
ಯಾವ ರೀತಿ ಹೊಂದ್ಕೊಳ್ಳುತ್ತೆ, ಹೆಂಗೆ ಅದ್ರ?
ಇವ್ರು ನಮ್ಮವ್ರು ಬಂದರು, ನನಗೆ ತಿಂಡಿ ಇಡಲಿ, ಮೇವು ಹಾಕಲಿ, ಅತಿ ಹಚ್ಕೊಂಡ್ರೆ ಒದರ್ತೈತಿ ನಾನು ಮೇವು ಹಾಕು ತಿಂಡಿ ಇಡು ಅಂತಂದು. ಅಷ್ಟೊಂದು ಬುದ್ಧಿ, ಭಾಳ ಒಳ್ಳೆ ಬುದ್ಧಿ ಇದು. ಆಮೇಲೆ ಬೇಸಾಯ ಹೊಡ್ಯಾಕ, ಒಂದು ಸ್ಪರ್ಧೆಗೆ ಓಡಾಕ ಭಾಳ ಒಳ್ಳೆಯದು.
ಇದು ಯಾವಾಗಿಂದ ಶುರು ಆಗಿದ್ದಿದೆ?
ಈ ಸ್ಪರ್ಧಾ ಒಂದು 6-7 ವರ್ಷ ಆಯ್ತು ಸ್ಪರ್ಧಾ ಶುರುವಾಗಿ. ಗಾಡ ಅಂತ ಓಡಿಸ್ತಾರೆ. ಗಾಡ ಬೆಳಗಾವಿ ಕಡೆಯಿಂದ ಮಹಾರಾಷ್ಟ್ರ ಮೊದಲು, ಆಮೇಲೆ ಬೆಳಗಾವಿ ಬಂತು, ಬೆಳಗಾವಿಯಿಂದ ಇತ್ಲ ನಮ್ಮ ಹಾವೇರಿಗೆ ಭಾಗ ಬಂತು. ಆ ಕ್ರೀಡೆಯಲ್ಲಿ ಎತ್ತಿನ ಗಾಡಿ, ಟೈರ್ ಗಾಡಿ ಓಡ್ಸಾಕತ್ತಿದ್ರು. ಆ ಸ್ಪರ್ಧೆ ಎಲ್ಲ ಕಡೆ ಚಲೋ ಆಯ್ತು.
ಅಲ್ಲಿಂದ ಈ ಕಡೆ ಎಲ್ಲ ಬಂತು.
ಈ ಕಡೆ ಬಂತು.
ಇದು ಎರಡು ಥರ ಬಣ್ಣ ಬರುತ್ತೆ, ಒಂದು ರೂಪಾಯಿ ಬಣ್ಣ, ಒಂದು ವೈಟ್ ಬಣ್ಣ ಮಾಡ್ತಾರೆ.
ಒಂದು ರೂಪಾಯಿ ಬಣ್ಣ ಬರುತ್ತೆ, ಒಂದು ವೈಟ್ ಬಣ್ಣ ಬರ್ತೈತಿ ಹಳ್ಳಕಾರದೊಳಗೆ. ಅದು ಹುಟ್ಟಿದಂಥ ಗುಣಧರ್ಮ. ಆದರೆ ಚಿಗುರಿ ಅಷ್ಟೇ ಹುಷಾರಿರ್ತೈತೆ ಅದು ಹಳ್ಳಕಾರ್, ಪ್ಯೂವರ್ ಹಳ್ಳಕಾರ್ ಚಿಗುರಿ ಅಷ್ಟೇ ಹುಷಾರಿರ್ತೈತಿ. ಅದಕ್ಕೆ ಹಳ್ಳಕಾರ್ ಅಂತ ಹಿಂದೆ ಪರಿವರ್ತನೆ ಬಂತದ, ಹೆಸರು ಇಟ್ಕೊಂತ ಬಂದು ಕರ್ಕಂತ ಬಂದರು. ಅದು ಯಾವ್ದು ಊರಲ್ಲ, ಉದಯಮಾನಲ್ಲ.
ಇದು ಸುಳಿ ಅಂದರೆ ಕಣ್ಣು, ಕೊಂಬು, ಭುಜ.
ಸುಳಿ ಅದು ಹುಟ್ಟಿದಂಥ ನಕ್ಷತ್ರ, ಯಾವ ನಕ್ಷತ್ರದ ಹೆಂಗೆ ಹುಟ್ಟತೈತಿ ಯಾರು ಹೇಳೋಕ್ಕಾಗಲ್ಲ. ಒಂದು ಚಲೋನು ಹುಟ್ಟತೈತಿ, ಒಂದು ಕೆಟ್ಟದ್ದು ಹುಟ್ಟತೈತಿ, ಒಂದು ಕಾಯಿ ಸುಳಿ ಬರ್ತೈತಿ, ಒಂದು ಕಸ್ಮ ಸುಳಿ. ಎಲ್ಲದನ್ನು ರೈತ ಆಸೆ ತರ್ತಾನಲ್ಲ ಮನೆಗೆ. ಸಾಕಾಣಿಕೆ ಮಾಡಿದ್ರೆ ಚಲೋ ಇದ್ರೆ ದೊಡ್ಡ ಹೆಸರು ತೊಗೊಂತಾವು. ಆ ಸ್ಪರ್ಧೆಗೆ ಹೋಗ್ಬೇಕಂದ್ರೆ ಅದಕ್ಕೆಲ್ಲ ಶಿಕ್ಷಣ ಕೊಡ್ಬೇಕು, ಒಂದು ನೋಡಕ್ಕೆ ಹಚ್ಬೇಕು, ಈ ಸಾಕ್ಬೇಕು, ತಾಲೀಮು ಕೊಡ್ಬೇಕು. ಅಂದಾಗ ಒಂದು ಮಟ್ಟಕ್ಕೆ ಬಂದು ಅವಾಗ ಎಲ್ಲ ಕಡೆಗೆ ಸ್ಪರ್ಧೆ ಮಾಡ್ತೈತೆ ಹೋರಿ.
ನಾವು ಹಸ್ಗಳು ವಿಚಾರಕ್ಕೆ ಬಂದರೆ ಹಸ್ಗಳು ಬಗ್ಗೆ ಹೇಳಿ.
ಹಾಂ, ಹಳೆ ಹಸುಗಳು ಅವು ಹಾಲು ಕಮ್ಮಿ, ಕರುಗಳನ್ನ ಜೋಪಾನ ಮಾಡ್ತಾವೆ. ಹಾಲು ಇಳುವರಿ ಕಮ್ಮಿ,
ಕರುಗಳನ್ನ ಜೋಪಾನ ಮಾಡ್ತಾವೆ ಚೆನ್ನಾಗಿ.
ಕರುಗಳು ಜೋಪಾನ
ಓಕೆ, ಇವು ಅಂದರೆ ಎಲ್ಲ ವಾತಾವರಣಕ್ಕೂ ಹೊಂದ್ಕೊತವೆ, ಉಳುಮೆಗಾಗಲಿ ಯಾವುದೇ ಒಂದು ಗಾಡಿಗಾಗಲಿ ಕೆಲಸ ಎಲ್ಲ ಚೆನ್ನಾಗಿ ಮಾಡ್ತವೆ.
ಹೊಂದ್ಕಂತ ಹೊಂದ್ಕಂತ ಹ್ಞೂ ಹೊಂದ್ ಹ್ಞೂ ಹೊಂತ ಹ್ಞೂ ಹೊಂದ್ಕಂತ
ರೈತರಿಗೆ ತುಂಬ ಒಂಥರ ಎಡಗೈ ಬಲಗೈ ಇದ್ದಂಗೆ ರೈತರಿಗೆ.
ತುಂಬ ಖುಷಿ ಪಡ್ತಾರೆ. ಹ್ಞೂ ಇದ್ದಂಗೆ
ಅದ್ರ ಬಗ್ಗೆ ಹೇಳಿ.
ಏನಿಲ್ಲ, ಬೇಸಾಯ ಸರಿಯಾಗಿ ಮಾಡ್ತಾವು, ಸಾಲು ಬಟ್ಟಿ ಚೆಂದಾಗಿ ಇಡ್ತಾವು, ಬಿತ್ತನೆ ಕೆಲಸ ಮಾಡ್ತಾವು, ಗೊಂಜಾಳದ ಹೊಲ ಎಡೆ ಹೊಡಿತಾವು, ಎಲ್ಲರೂ ಮಾಡ್ತಾವೆ.
ನೀವು ಏನಾಗಿರೋದು ಅಂದರೆ ನೀವು ರೈತರ ಅಂದರೆ ದನ ಕರುಗಳನ್ನ ರೈತರು ಕೊಡ್ಸೋದ ಏನು ನಿಮ್ಮ ವೃತ್ತಿ ಏನು?
ನಾವು ರೈತರು ದನಕರನ್ನ ಸಾಕೇವಿ. ನಮ್ಮ ದನಕರುಗಳು ಸಾಕೋದು, ಬೇಸಾಯ ಮಾಡೋದು.
ನೀವು ಬೆಂಗಳೂರು ರೈಸ್ ನೋಡಕ್ಕೆ ಬಂದಿದ್ದೀರಾ?
ಬೆಂಗಳೂರು ರೈಸ್ ನೋಡೋಕೆ ಹಾವೇರಿಂದ ಇಲ್ಲಿಗೆ ಬಂದೇವಿ. ಹ್ಞೂ
ನಿಮಗೆ ಇಲ್ಲಿ ಯಾವ್ದು ತುಂಬ ಜೋಡಿ ಇಷ್ಟ ಆಗಿದ್ದಂದರೆ ಎತ್ತುಗಳಲ್ಲಿ, ಹೋರಿಗಳಲ್ಲಿ?
ಹೋರಿಗಳು ಕೆಲವೊಂದು 2-3 ಹೋರಿ ಆದವು. ನಮ್ಮ ಹುಡುಗಂದೊಂದು ಆತಿದು, ಇನ್ನೆರಡು ಕರೆವು. ನಮ್ಮಲ್ಲಿ ಸ್ಪರ್ಧೆ ಬೇರೆ, ನಿಮ್ಮಲ್ಲಿ ಸ್ಪರ್ಧೆನೇ ಬೇರೆ.
ನಿಮ್ಮ ಕಡೆಯಿಂದನೂ ಬಂದಿದ್ದಾವಾ? ಹಾಕೊಂಬಂದಿದ್ದೀರಾ?
ನಮ್ಮ ಕಡೆ ಒಂದು 2-3 ಬಂದಾವು, ಬಂದಾವು, ಇನ್ನೂ ಹುಡಿಲ್ಲ ಅವನು.
ಹಾವೇರಿಂದನೂ ಹಾಕೊಂಬಂದಿದ್ದೀರಾ? ಹಾಂ ಹಾಂ.
ನಮ್ಮಲ್ಲೇ ನಿಮಿಷದ ಬಂಡಿ ಗಾಡ ಅಂತವ್ ನಾವು. ನೀವು ಗಾಡಿ ಅಂತೀರಿ, ನಾವೇನಂತೀವಿ ಗಾಡ ಅಂತೀವಿ. ಗಾಡ ಸ್ಪರ್ಧೆ ಒಂದು ನಿಮಿಷ ಅಂದ್ರೆ 60 ಸೆಕೆಂಡ್, 1800 ಅಡಿ ಅಥವಾ 1900 ಅಡಿ ಓಡಿದ ನಮಗೆ ಬಹುಮಾನ ಸಿಗ್ತದೆ. 15, 16 ಓಡಿದ್ರೆ ಸಿಗಲ್ಲ.
ಈಗ ಬೇಸಾಯ ಹೊಡೆಯೋದ್ರಲ್ಲಿ, ಗಾಡಿ ಓಡೋದ್ರಲ್ಲಿ ಎಷ್ಟು ಅವರು ಇವು ಕೆಲಸ ಮಾಡ್ತವೆ ಚೆನ್ನಾಗಿ?
ಅಲ್ಲಿ ನಾವು ಬೆಳಿಗ್ಗೆ 9-10 ಗಂಟೆ ಕುಡಿ ಸಾಯಂಕಾಲವರೆಗೂ ಹೊಡಿತೀವಿ.
ಹಾಗಂದ್ರೆ ಪ್ರತಿಯೊಬ್ಬರು
5:30 6 ಗಂಟೆ ರಂಟಿ ಹೊಡಿತೀವಿ, ಕುಂಟಿ ಹೊಡಿತೀವಿ, ಗೊಬ್ಬರ ಇರ್ತೀವಿ.
ಆವಾಗ ಪ್ರತಿಯೊಂದು ಮನೇಲೂ ಕೂಡ ಇರ್ತಾ ಇದ್ವು ದನ ಕರುಗಳು, ಈಗೆಲ್ಲ ಕಮ್ಮಿ ಆಗಿದ್ದಾವೆ.
ಇರ್ತಾಯಿದ್ವು. ಹಳ್ಳಿಕಾರ ಜಾತಿ ಭಾಳ ಕಮ್ಮಿ ಆಗೈತಿ. ಸಾಕಾಣಿಕೆ ಮಾಡೋರು ಯಾರಿಲ್ಲ. ಯಾರ ರೈತನ ಮನ್ಯಾಗನ ಗಂಡು ಮಕ್ಳು ಸಗಣಿ ಕಸ ಹೊಡಿಬೇಕು, ಅವ್ನು ಸಾಕ್ಬೇಕು, ಅವ್ರು ಪ್ರೀತಿ ನೋಡ್ಬೇಕು ಅನ್ನೋದು ಇಲ್ಲ ಇಲ್ಲ. ಈ ಬಿಳಿ ತಲೆ ಏನದಾರ ಅವ್ರಷ್ಟ ಇದ್ದರ ಮನ್ಯಾಗ ಎತ್ತದವು. ಬಿಳಿ ತಲೆ ಆದ್ರೆ ಕರೆ ತಲೆ ಇದ್ದರಿಲ್ಲ. ಬರೇ ಮೊಬೈಲ್, ಗುಟ್ಕಾ, ಸ್ಟಾರ್ ಮಜಾ ಮಾಡೋದು.
ಅದೇ ಈಗ ಯಾಕಂದ್ರೆ ರೈತರ ಮಕ್ಳಿಗೆ ಬೇರೆ ಹೆಣ್ಣು ಬೇರೆ ಕೊಡ್ತಲ್ಲ, ದನ ಕರ ಸಗಣಿ ಬಾಚ್ತಾನೆ ಅಂದ್ರೆ ಅದು ಬೇರೆ ಹಿಂಸೆ.
ಅದಕ್ಕೆ ಅವ್ರು ಇದು ಮಾಡ್ತಾ ಇಲ್ಲ.
ಎಲ್ಲದಾವ್ರಿ ಬಸವಣ್ಣ, ಹೋಗ್ಬಿಟ್ವು. ಇನ್ನು 5 ವರ್ಷಕ್ಕೆ ಇವು ಸಿಗಲ್ಲ.
ಅಲ್ಲ, ಈ ಊರ್ ಮನೇಲೂ ಅಷ್ಟೇ ನಿಮ್ಗೆ ಇಲ್ಲಿದ್ರೆ.
ಅಲ್ರಿ, ನಿಮ್ಮಲ್ಲೇ ಹಸುಗಳು ಹೋರಿಕರ ಹುಟ್ಟು ನಮ್ಮ ಭಾಗಕ್ಕೆ ಮಾರಾಕ್ ಬರ್ತಿದ್ವು. ವಾರ 4 ಲೋಡು 5 ಲೋಡು ಹಾವೇರಿ ಭಾಗಕ್ಕೆ.
ಹೌದೌದೌದು.
ಎಲ್ಲಿದಾವ ಈಗ?
ಈಗಿಲ್ಲ.
ಸಾಕಾರಿಲ್ಲ.
ಎಲ್ಲ ಬೆಂಗ್ಳೂರಿಗೆ ಕಳಿಸ್ಬಿಡ್ತಾರೆ, ಬೆಂಗ್ಳೂರ್ಗೆ ಹೋಗಿ ದುಡಿಮೆ ಮಾಡ್ರಿ, ಬೆಂಗ್ಳೂರ್ಗೆ ಹೋಗಿ ದುಡಿಮೆ ಮಾಡ್ರಿ ಅಂತ. ಏನು ದುಡಿಮೆ ಮಾಡ್ತಾರೆ? ಈ ದುಡಿಮೆ ಮಾಡಿ ಎಲ್ಲಿರ್ತಾರೆ?
ದುಡಿಮೆ ಮಾಡಿದ್ರೆ ಅವಕ್ಕೆ ನೌಕರಿ ಇಲ್ಲ, ಏನಿಲ್ಲ, ಹಿಂಗೆ.